ನಿನ್ನೆಯ ದಿನ ಉತ್ಥಾನ ದ್ವಾದಶಿಯ ದಿನ ಆಗಿತ್ತು. ಅಂದರೆ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ನಾವು ನೆರವೇರಿಸೋಕ್ಕೆ ಅಥವಾ ತುಳಸಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಒಂದು ಸೂಕ್ತವಾದ ದಿನ ಅಂತ ಹೇಳ್ಬೋದು. ಇನ್ನು ಕೆಲವರು ಹೆಣ್ಣು ಮಕ್ಕಳು ಅವರ ಮುಟ್ಟಿನ ಸಮಸ್ಯೆಯಿಂದ ಅಥವಾ ಯಾವುದೋ ಒಂದು ಸೂತಕ ಅಥವಾ ಹೀಗೆ ಯಾವುದಾದ್ರು ರೀತಿ ಮೈಲಿಗೆಯಿಂದ ತುಳಸಿ ಹಬ್ಬವನ್ನು ಅಥವಾ ತುಳಸಿ ಪೂಜೆಯನ್ನು ಈ ಒಂದು ದಿನದಲ್ಲಿ ಅಂದರೆ ಉತ್ಥಾನ ದ್ವಾದಶಿಯ ದಿನದಲ್ಲಿ ನಾವು ಆಚರಣೆಯನ್ನು ಮಾಡೋದಕ್ಕೆ ಆಗಿರಲ್ಲ. ಅಂತಹವರು ಯಾವಾಗ ಮತ್ತೆ ಈ ಒಂದು ತುಳಸಿ ಹಬ್ಬವನ್ನು ಮಾಡಬಹುದು? ಹಾಗೆ ಅವತ್ತು ನಾವು ಉತ್ಥಾನ ದ್ವಾದಶಿಯ ದಿನ ತುಳಸಿ ಪೂಜೆ ಮಾಡಿದಾಗ ನಮಗೆ ಸಿಗೋವಂಥ ಶುಭ ಫಲಗಳು ಬೇರೆ ದಿನ ಮಾಡಿದಾಗ ಕೂಡ ಸಿಗತ್ತಾ? ಹಾಗೆ ನಾನಿಲ್ಲಿ ಎರಡು ಮುಹೂರ್ತಗಳನ್ನು ಅಂದರೆ ಎರಡು ದಿನಗಳನ್ನು ನಿಮಗೆ ನಾನಿಲ್ಲಿ ನೀಡ್ತಾ ಇದ್ದೀನಿ. ಆ ಎರಡು ದಿನಗಳಲ್ಲಿ ನೀವು ಯಾವತ್ತು ಬೇಕಿದ್ದರೂ ನಿಮಗೆ ಮಿಸ್ ಆಗಿ ಹೋದಂತಹ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ, ತುಳಸಿ ಪೂಜೆಯನ್ನು ಮಾಡ್ಬೋದು. ಸೊ ಎಲ್ಲ ವಿವರಗಳಿಗಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡ್ತಾ ಹೋಗಿ. ಮೊದಲನೇ ವಿಚಾರ ಹೇಳೋದಾದರೆ, ಕಾರ್ತಿಕ ಮಾಸ ಬಹಳ ಶ್ರೇಷ್ಠವಾದ ಮಾಸ. ಎಲ್ಲ ಮಾಸಗಳಲ್ಲಿಯೂ ಕಾರ್ತಿಕ ಮಾಸ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳಲಾಗುತ್ತೆ. ಹಾಗಾಗಿ ನಮಗೆ ಅದರಲ್ಲೇ ಬರುವಂತಹ ಒಂದು ದಿನ ಅಂದರೆ ಉತ್ಥಾನ ದ್ವಾದಶಿಯ ದಿನವನ್ನು ನಾವು ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಅಂತ ಮಾಡ್ತೀವಿ. ಈಗ ಅದು ತಪ್ಪಿದ ಸಂದರ್ಭದಲ್ಲಿ ನೀವು ಯಾವುದೇ ಕಾರ್ತಿಕ ಮಾಸದಲ್ಲಿ ಬರುವಂತಹ ಯಾವುದೇ ಶುಕ್ರವಾರ ಆಗಿರಬಹುದು ಅಥವಾ ಕಾರ್ತಿಕ ಸೋಮವಾರ ಆಗಿರಬಹುದು, ಈ ಒಂದು ತುಳಸಿ ಹಬ್ಬವನ್ನು ಮಾಡಬಹುದು. ಇದರಲ್ಲಿ ಏನೂ ಅಡ್ಡಿ ಇಲ್ಲ. ಆದರೆ ನಿಮಗೆ ವಿಶೇಷ ಫಲಗಳು ಸಿಗಬೇಕು ಅಂತ ಆದರೆ ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಎರಡು ಮುಹೂರ್ತಗಳು ಅಂದರೆ ಎರಡು ದಿನಗಳು ಹೇಗೆ ಇದನ್ನು ಆಚರಣೆ ಮಾಡಬೇಕು, ತುಳಸಿ ಪೂಜೆಯನ್ನು ಯಾವ ದಿನಗಳಲ್ಲಿ ಆಚರಣೆ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ಹುಣ್ಣಿಮೆಗಳಲ್ಲಿ ಅಮ್ಮನವರಿಗೆ ಅಥವಾ ಒಂದು ದೇವಾನ್ ದೇವತೆಗಳಿಗೆ ನಾವು ದೀಪವನ್ನು ಹಚ್ಚಬೇಕು ಅಂದರೆ ಹುಣ್ಣಿಮೆ ಬಹಳ ವಿಶೇಷವಾದ ದಿನ ಅಂತ ಹೇಳಲಾಗುತ್ತೆ. ಹಾಗೆ ನಾಳೆ ಅಂದರೆ ಕಾರ್ತಿಕ ಹುಣ್ಣಿಮೆ ಆಗಿರುತ್ತೆ. ನಾಳೆ ಬಹಳ ವಿಶೇಷವಾದಂತಹ ದಿನ. ನಾಳೆ ಒಂದು 365 ಹಿಡಿಯ ದೀಪವನ್ನು ಹಚ್ಚೋದ್ರಿಂದ ಹೇಗೆಲ್ಲ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಆ ದೀಪವನ್ನು ಕೂಡ ಹಚ್ಚೋದರ ಜೊತೆಗೆ ನೀವು ನಾಳೆ ಸಹಿತ ನೀವು ತುಳಸಿ ಹಬ್ಬವನ್ನು ಆಚರಣೆ ಮಾಡಬಹುದು. ಅಂದರೆ 15ನೇ ತಾರೀಕು ನವೆಂಬರ್ ಶುಕ್ರವಾರ ದಿನ ಆಗುತ್ತೆ. ನಾಳೆ ಹುಣ್ಣಿಮೆ ಕೂಡ ಬಂದಿದೆ. ಕಾರ್ತಿಕ ಹುಣ್ಣಿಮೆ ಬಹಳ ವಿಶೇಷವಾಗಿರೋದು. ನಾಳೆ ನೀವು ತುಳಸಿ ಹಬ್ಬವನ್ನು ಮಾಡಬಹುದು. ನಿಮ್ಮ ಮೈಲಿಗೆ ದಿನಗಳೆಲ್ಲ ಮುಗೀತು ಅಂತ ಹೇಳಿದ್ರೆ ನಾಳೆ ನೀವು ಆಚರಣೆ ಮಾಡೋದಕ್ಕೆ ತೊಂದರೆ ಇಲ್ಲ. ಇನ್ನೊಂದು ಹೆಣ್ಮಕ್ಳಿಗೆ ಒಂದು ಮುಖ್ಯವಾದ ಕಿವಿ ಮಾತನ್ನು ಹೇಳ್ತೀನಿ. ನೀವು ಯಾವ್ದಾದ್ರು ವ್ರತ ಕಥೆಗಳನ್ನು ಮಾಡಬೇಕಾದ್ರೆ ಅಥವಾ ಹೋಮ ಹವನಗಳನ್ನು ನೀವು ಅಟೆಂಡ್ ಮಾಡಬೇಕು ಅಂತ ಅಂದಾದರೆ ನೀವು 4ನೇ ದಿನ ಪೂರೈಸಿರಬೇಕಾಗತ್ತೆ. ನಿಮಗೆ 5ನೇ ದಿನ ಅಂದರೆ ಮೈಲಿಗೆ 4ನೇ ದಿನಗಳ ಕಳೆದು 5ನೇ ದಿನಕ್ಕೆ ನೀವು ಬಂದಿರಬೇಕಾಗತ್ತೆ. ಐನೀರಿನ ಸ್ನಾನ ಆಗಬೇಕಾಗತ್ತೆ. ಅದೊಂದು ಗಮನದಲ್ಲಿರಲಿ. ಇನ್ನು ಕೆಲವರು ಇದನ್ನೆಲ್ಲ ನಂಬಲ್ಲ, ಇದು ಮೂಢನಂಬಿಕೆ ಅಂದರೆ ಇದೆಲ್ಲ ಅವರವರ ಒಂದು ಭಾವಕ್ಕೆ ತಕ್ಕಂತೆ ಅಂತ ಅವರವ್ರಿಗೆ ಇಷ್ಟಕ್ಕೆ ನಾನು ಬಿಟ್ಟಿದ್ದೀನಿ. ಸಾಮಾನ್ಯವಾಗಿ ಹಿರಿಯರು ಹೇಳೋದು ಅಥವಾ ಏನು ನಾವು ಪಾಲಿಸ್ಕೊಂಡು ಬಂದಿದ್ದೀವಿ ನಿಯಮ ನಿಷ್ಠೆ ಅಂತೆಲ್ಲ ಬಂದರೆ ಆ ಥರ ಸಂದರ್ಭದಲ್ಲಿ ಈ ಒಂದು ವಿಷಯನ ನಾವು ಪಾಲಿಸಲೇಬೇಕಾಗುತ್ತೆ. ಈಗ ನಿಮಗೆ ಮೊದಲನೇ ದಿನ ನಿಮಗೆ ಯಾವಾಗ ಅಂತ ಗೊತ್ತಾಯಿತು. ಅಂದರೆ ನಾಳೆ ಕಾರ್ತೀಕ ಹುಣ್ಣಿಮೆಯ ದಿನ ಸಂಜೆ ನೀವು ತುಳಸಿ ಹಬ್ಬವನ್ನು ಆಚರಣೆ ಮಾಡಬಹುದು. ಎಲ್ಲ ಒಂದು ಶುಭ ಫಲಗಳು ನಿಮಗೆ ದೊರೆಯುತ್ತೆ, ಇದು ಖಡಾಖಂಡಿತ ಆಯಿತಾ. ಈಗ ಎರಡನೇ ಮುಹೂರ್ತ ಅಥವಾ ಎರಡನೇ ದಿನ ನಿಮಗೆ ಯಾವಾಗ ಒಂದು ತುಳಸಿ ಹಬ್ಬವನ್ನು ಮಾಡಬಹುದು, ನಿಮಗೆ ನಾಳೆ ಕೂಡ ಆಗಿಲ್ಲ ಅಂತ ಹೇಳೋದಾದರೆ ಕೃಷ್ಣ ಪಕ್ಷ ಬರುತ್ತೆ. ಒಂದು ಮಾಸದಲ್ಲಿ ಶುಕ್ಲ ಪಕ್ಷ ಹಾಗೆ ಕೃಷ್ಣ ಪಕ್ಷ ಅಂತ ಬರುತ್ತೆ. ಅದರಲ್ಲಿ ನವೆಂಬರ್ 27ನೇ ತಾರೀಕು ಆಯಿತಾ, ಕೃಷ್ಣ ಪಕ್ಷದ ನವೆಂಬರ್ 27ನೇ ತಾರೀಕು ಬುಧವಾರ ಬರುತ್ತೆ. ಅಂದಿನ ದಿನ ಕೂಡ ನೀವು ಈ ಒಂದು ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಆರಾಮಾಗಿ ಮಾಡಬಹುದು. ಎಲ್ಲ ಒಂದು ಏನು ನಾವು ಉತ್ಥಾನ ದ್ವಾದಶಿ ದಿನ ತುಳಸಿ ಪೂಜೆ ಮಾಡೋದ್ರಿಂದ ನಮಗೆ ಯಾವುದೆಲ್ಲ ಶುಭ ಫಲಗಳು ಸಿಕ್ಕತ್ತೆ, ಹಾಗೆ ಹೇಗೆಲ್ಲ ಆ ಒಂದು ತುಳಸಿ ಮಾತೆ ನಮಗೆ ರಕ್ಷಣೆನ ನೀಡ್ತಾಳೆ, ಅದೇ ರೀತಿಯ ಶುಭ ಫಲಗಳು, ಅದೇ ರೀತಿಯ ನಮಗೆ ಕುಟುಂಬಕ್ಕೆ ಏಳಿಗೆ ಆಗುವಂತಹ ಆಶೀರ್ವಾದ ಆ ತಾಯಿಯಿಂದ ನಮಗೆ ಸಿಕ್ಕತ್ತೆ. ಈಗ ಗೊತ್ತಾಯ್ತಲ್ಲ ಎರಡು ಮುಹೂರ್ತಗಳು ಅಥವಾ ಎರಡು ದಿನಗಳು ಹೇಗೆ ನಾವು ಅಥವಾ ಯಾವ ದಿನ ನಾವು ತುಳಸಿ ಹಬ್ಬವನ್ನು ಮಾಡಬೇಕು ಅಂತ. ಮೊದಲನೇದಾಗಿ ನಾಳೆ ಅಂದರೆ ಕಾರ್ತೀಕ ಹುಣ್ಣಿಮೆ 15ನೇ ತಾರೀಕು, ನಾಳೆ ಶುಕ್ರವಾರ ನೀವು ತುಳಸಿ ಹಬ್ಬವನ್ನು ಮಾಡಬಹುದು. ಹಾಗೆ ಇನ್ನೊಂದು ನವೆಂಬರ್ 27ನೇ ತಾರೀಕು ಅಂದರೆ ಅದು ಕೃಷ್ಣ ಪಕ್ಷದಲ್ಲಿ ಬರುವಂತಹ ದ್ವಾದಶಿ ದಿನ ಆಗಿರುತ್ತೆ. ಸೊ ನೀವು ಅವತ್ತಿನ ದಿನ ಕೂಡ ತುಳಸಿ ಪೂಜೆಯನ್ನು ಮಾಡ್ಬೋದು. ಯಾವ ಸಮಯ ಅಂತ ಹೇಳಿದ್ರೆ, ನೀವು ಸಾಮಾನ್ಯವಾಗಿ ತುಳಸಿ ಹಬ್ಬ ಅಂತ ಅಂದರೆ ಬೆಳಗ್ಗಿನ ಜಾವದಲ್ಲಿ ಮಾಡ್ತೀರಾ, ಇಲ್ಲಾಂದರೆ ಸಂಜೆ ಹೊತ್ತಿನಲ್ಲಿ ಮಾಡ್ತೀರಾ. ಈ ಎರಡು ದಿನಗಳು ಸಂಜೆ ಹೊತ್ತಿನಲ್ಲಿ ನೀವು ತುಳಸಿ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ಒಂದು ದುಷ್ಟಶಕ್ತಿಗಳು ನಮಗೆ ಗೊತ್ತಿಲ್ಲದೆ ನಮಗೆ ತಿಳಿದೆ ನಮ್ಮ ಮನೆ ಒಳಗಡೆ ಹೋಗ್ತಾ ಇರುತ್ತೆ, ನಮ್ಮ ಮೂಲಕ ಆಗಿರ್ಬೋದು ಅಥವಾ ನಮಗೆ ತಿಳಿದೇ ಹೀಗೆ ಓಡಾಡ್ಕೊಂಡು ಬಂದು ಹೊರಗಡೆ ಬಂದಾಗ ನೆಗೆಟಿವ್ ಎನರ್ಜೀಸು ನಮ್ಮ ಜೊತೆ ಬರ್ತಿರುತ್ತೆ. ಅದನ್ನೆಲ್ಲ ಈ ತುಳಸಿ ತಾಯಿ ತಡೆದು ಹಾಕ್ತಾಳೆ ಅಂತ ಒಂದು ಪ್ರತೀತಿ ಇದೆ. ಅದರಲ್ಲೂ ಈ ರೀತಿ ನಾವು ತುಳಸಿ ಹಬ್ಬ ವರ್ಷಕ್ಕೊಮ್ಮೆ ಈ ರೀತಿ ಮಾಡಿದಾಗ ನಾವು ಏನು ಈ ರೀತಿ ದುಷ್ಟಶಕ್ತಿಗಳು ಏನಿರುತ್ತೆ ಅದೆಲ್ಲದರಿಂದ ಆ ತಾಯಿ ಪಾರು ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಹಾಗೆ ತುಳಸಿ ಹಬ್ಬದ ದಿನ ಅಥವಾ ಉತ್ಥಾನ ದ್ವಾದಶಿಯ ದಿನ ಪೂಜೆ, ತುಳಸಿ ಪೂಜೆಯನ್ನು ಮಾಡಿದಾಗ ಯಾವ ರೀತಿ ಶುಭ ಫಲಗಳು ನಮಗೆ ಸಿಕ್ಕತ್ತೆ, ನಮ್ಮ ಕುಟುಂಬಕ್ಕೆ ಸಿಕ್ಕತ್ತೆ, ಅದೇ ರೀತಿ ಈಗ ನಾನು ಹೇಳಿದ ಎರಡೂ ದಿನಗಳಲ್ಲೂ ಸಹ ಈ ಒಂದು ಶುಭ ಫಲಗಳು ಸಿಕ್ಕತ್ತೆ ನೀವು ತುಳಸಿ ಹಬ್ಬದ ಪೂಜೆಯನ್ನು ಮಾಡೋದ್ರಿಂದ. ಹಾಗೆ ತುಳಸಿ ಪೂಜೆ ಮಾಡುವಾಗ ಯಾವ ಮಂತ್ರಗಳನ್ನು ಹೇಳ್ಕೊಂಡು ಮಾಡಬೇಕು ಅನ್ನೋದೆಲ್ಲ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆಸಕ್ತಿ ಇದ್ದಲ್ಲಿ ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ಹಾಗೆ ನೈವೇದ್ಯಕ್ಕೆ ನೀವು ಕಡಲೆಕಾಳನ್ನು ಬಳಸಿ ಉಸುಳಿನ ಮಾಡ್ಬೋದು, ಅಥವಾ ಸಿಹಿ ಅವಲಕ್ಕಿನ ಮಾಡ್ಬೋದು, ಅಥವಾ ಎರಡೂ ಕೂಡ ಮಾಡ್ಬೋದು, ಅಥವಾ ಕೋಸಂಬರಿನ ಕೂಡ ಮಾಡಬಹುದು. ಯಾವುದಾದ್ರೂ ಒಂದು ನೈವೇದ್ಯಕ್ಕೆ ಇಟ್ಟು ಮಂತ್ರಗಳನ್ನು ಹೇಳಿ ತುಳಸಿ ಪೂಜೆಯನ್ನು ಆರಾಮಾಗಿ ಮಾಡಿ. ಧನ್ಯವಾದಗಳು.